Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ತಮ್ನೈಲಲ್ಲಿ ನೋಡಿರೋ ಹಾಗೆ ಹೌದು, ನಾವು ಏನಾದರೂ ಪ್ರಮೋಷನ್ನು ಅಥವಾ ಕೊಲಾಬ್ರೇಷನ್ ಅಂತ ಹೇಳಿ ಹೊರಗಡೆ shoot ಯಾವ ರೀತಿ ಇರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋನ shoot ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಹೋಗಬೇಕಾಗಿತ್ತು, ಒಬ್ಬಳೇ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ನನ್ನ ತಮ್ಮನ ಕರೆಸ್ಕೊಂಡಿದ್ದೆ ಮನೆಗೆ. ಅಪ್ಪ ಕೂಡ ಬಂದಿದ್ದರು. ಅಪ್ಪ ಕೆಲಸ ಇದೆ ಅಂತ ಹೇಳಿ ರಾಮನಗರದಲ್ಲೇ ಅವರು ಉಳ್ಕೊಂಡ್ರು. ನಾನು ನನ್ನ ತಮ್ಮ ಇಬ್ಬರು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ರಾಮನಗರದಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡೋದು ಸಿಕ್ಕಾಪಟ್ಟೆ ರಿಸ್ಕ್ ಅಂತಲೇ ಹೇಳ್ಬೋದು. ನಾವಿಲ್ಲಿ ಹೋಗ್ತಾ ಇರೋದು ಜಿ ಟಿ ಮಾಲ್ಗೆ. ಜಿ ಟಿ ಮಾಲಲ್ಲಿ ನನಗೆ promotion shoot ಇದ್ದಿದ್ದು. ಸೊ ಯಾವ ರೀತಿ ಇರುತ್ತೆ, ಏನು ಯಾವ ರೀತಿ ಏನಂತಾರೆ ಫನ್ನಿ ಫನ್ನಿಯಾಗಿರುತ್ತೆ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನನ್ನ ಫೋನಲ್ಲಿ ಇತ್ತು. ಹಾಗಾಗಿ ಯಾಕೆ ಇದನ್ನು ವ್ಲಾಗ್ ಮಾಡಬಾರ್ದು ಅಂತ ಹೇಳಿ ನಾನು ಇದನ್ನು shoot ಮಾಡಿಕೊಂಡೆ.
ಒನ್ ಅಂಡ್ ಹಾಫ್ ಇಯರ್. ಹೌದಾ? ಹಾಯ್. ಇಲ್ಲಿ ಫ್ರೆಂಡ್, ಇಲ್ಲಿ ನಿನ್ನ ಫ್ರೆಂಡ್ ಎಲ್ಲಿ? ಲಿಶು, ಲಿಶು ಅಲ್ಲಿ ಹಾಯ್ ಮಾಡು.
ಅಲ್ಲಿ ಅಲ್ಲಿ ಹೋಗು.
ಪಾಪು ಪಾಪು. No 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 no. ಹೊಡಿಯುತ್ತಾ ಪಾಪು? ಆಯಿತು. ಶಾಕ್. ಹುಡುಗನ ಹುಡುಗಿನ? ಹುಡುಗನ. ಅಲ್ಲಿ ಪಪ್ಪ ಬಾಯ್ ಮಾಡ್ತಾ ಬಾಯ್ ಮಾಡ್ಬಿಟ್ರಾ?
ಹೋಯ್ತೈತಲ್ಲ ಪಪ್ಪ, ಹೋಯ್ತಲ್ಲಿ.
ಹಾಯ್ ಮಾಡಿ ಅಲ್ಲಿಂದಾನೆ. ಹಾಂ.
ಯೂಟ್ಯೂಬ್ ಬ್ಲಾಗ್.
ಪೇಮೆಂಟ್ ಕೂಡ ಮಾಡ್ಕೊಡ್ತಾರೆ.
ಪೇಮೆಂಟ್ ಕೂಡ ಮಾಡ್ಕೊಡ್ತಾರೆ ಆ ಥರ.
ಆಕ್ಷನ್.
ನಿಮ್ಮ ಕಾರ್ನ ಚೆಕ್ ಮಾಡಿ ಒನ್ ಅವರಲ್ಲಿ.
ನಿಮ್ಮ ಡಾಕ್ಯುಮೆಂಟ್ ಮಾಡಿ. ಆಕ್ಷನ್.
ನಿಮ್ಮ ಕಾರ್ನ ಚೆಕ್ ಮಾಡಿ ಡಾಕ್ಯುಮೆಂಟ್ ಮಾಡಿ ಒನ್ ಅವರಲ್ಲಿ.
ಒನ್ ಅವರಲ್ಲಿ ಪೇಮೆಂಟ್ ಮಾಡಿ.
ವಾಯ್ಸೇ ಕರೆಕ್ಟಾಗಿ ಬರ್ತೈತೆ ಹೆಂಗೆ?
ವಾಯ್ಸ್ ಬರ್ತೈತೆ. ಆಕ್ಷನ್.
ನಿಮ್ಮ ಕಾರ್ನ ಚೆಕ್ ಮಾಡಿ ಒನ್
ಇವಾಗ ನನ್ನ ಟರ್ನು. ಸೊ ನಾನು ಯಾವ ರೀತಿ shoot ಮಾಡ್ತೀನಿ ಏನು ಅಂತ ಇವಾಗ ನೋಡ್ಬೋದು. ಎಷ್ಟು ಟೇಕ್ ತಗೋತೀನಿ ಅಂದರೆ, ಓ my god.
Cars twenty four is the best application ಆದ್ರೂ ಆಗಿರ್ಬೋದು, ಇಲ್ಲ ನಿಯರೆಸ್ಟ್ ವಿಸಿಟ್ ಕೂಡ nearest.
A few moments later.
Cars twenty four is the best. Nearest ಆದ್ರೂ visit.
Six and a half hours later.
Cars twenty four is the best nearest. ಮತ್ತೇನು ವೇಟ್ ಮಾಡ್ತಾ ಇದ್ದೀರಾ? ನಿಮ್ಮ ಕಾರ್ನ ಒಂದ್ ಒಳ್ಳೆ ಪ್ರೈಸ್ಗೆ ಸೇಲ್ ಮಾಡಿ, ಹಾಗೆ ಕಾರ್ಸ್ ಟ್ವೆಂಟಿ ಫೋರ್ ಆಪ್ ನ ಡೌನ್ಲೋಡ್ ಮಾಡಿ.
shoot ಮುಗಿಸ್ಕೊಂಡು ಬಂದು ಇವಾಗ ಊಟ ಮಾಡೋಣ.
ಬಂದಿದ್ದೀವಿ. ನನ್ನ ತಮ್ಮನ ಫ್ರೆಂಡು, ನನ್ನ ತಮ್ಮ. ಸೊ ಇವಾಗ ಊಟ ಮಾಡ್ಕೊಂಡು ಹೋಗೋಣ ಅಂತ.
ಗಾಡಿ ಎತ್ಬೇಕಾದ್ರೆ ಇದರಲ್ಲಿ
ನಿಶು ಹಿರೇ ಬಂದಿದ್ದೀವಿ, ಊಟ ಮಾಡೋಣ ಅಂತ.
ಅವತ್ತೊಂದು ದಿನವೇ ನನಗೆ ಇನ್ನೊಂದು ಶೂಟ್ ಇತ್ತು ಜ್ಯುವೆಲರಿದು. ಸೊ ಅದನ್ನು ಕೂಡ ಶೂಟ್ ಮಾಡೋಣ ಅಂತ ಹೇಳಿ ಮಲ್ಲೇಶ್ವರಂ ಬಂದೆ.
ಇರು, ಮಾಡಿದ್ದೀನಿ.
ಇದು ಕನ್ಫರ್ಮ್ ಇರಲಿಲ್ಲ ನನಗೆ. ಸೊ ನಾನು ಬ್ಯಾಂಗ್ಳೂರಿಗೆ ಬಂದಾಗ ಈ ಓನರ್ ಏನಿರ್ತಾರೆ ಅವರು ಕಾಲ್ ಮಾಡಿ, ಆದರೆ ಇವತ್ತೇ ಬರೋಕ್ಕಾಗತ್ತಾ ಅಂತ ಹೇಳಿದ್ರು. ಸೊ ಹೆಂಗಿದ್ರು ಬೆಂಗಳೂರಿಗೆ ಬಂದಿದ್ದೀನಲ್ವ, ಇವತ್ತೇ ಶೂಟ್ ಮುಗಿಸ್ಬಿಡೋಣ ಅಂತ ಹೇಳಿ.
ನಿಮಗೆ ಗೊತ್ತಾ, ಹದಿನೈದು ವರ್ಷದಿಂದನೂ ಇವ್ರದೇ ಆದಂಥ ಆನ್ಲೈನ್ ಶಾಪ್.
ಹೆಂಗ್ ಬರ್ತದೆ ಹೆಂಗ್ ಬರ್ತದೆ ಅಂತ ಫೋಟೋ ತೆಗಿ ಫಸ್ಟು.
ವಿಡಿಯೋ ಮಾಡ್ತೀನಿ.
ಅವನು ಹೆಂಗ್ ಕಾಣಿಸ್ತಾನೆ ಅಂತ.
ಹ್ಞೂ, ಇರು ಹಂಗೆ. ನೋಡಪ್ಪ, ಬ್ಯಾಕೆ ಬಂದು ಹೌದು.
ಅಕ್ಕ, ನಿನಗೆ ಗೊತ್ತಾ, ಇವರು ಬರೀ ಫಿಫ್ಟೀನ್ ಇಯರ್ಸ್ ಇಂದ ಬರೀ ಆನ್ಲೈನಲ್ಲೇ ಸೇಲ್ ಮಾಡ್ತಿದ್ದಾರೆ ಇವ್ರದ್ದೇ.
A few moments later.
ಅಕ್ಕ, ನಿನ್ಗೆ ಗೊತ್ತಾ, ಇವರು ಫಿಫ್ಟೀನ್ ಇಯರ್ಸ್ ಇಂದ ಬರೀ ಆನ್ಲೈನಲ್ಲೇ ಸೇಲ್ ಮಾಡ್ತಿದ್ದಾರೆ.
ಹಾ ಹಾ
ಇವ್ರದ್ದೇ ಆದಂಥ website Griham dot in, Myntra and Niharika Niharika.
Naik Naik ಯಾಕೋ ನಿಹಾರಿಕಾ?
Few minutes later.
ಅಕ್ಕ, ನಿನ್ಗೆ ಗೊತ್ತಾ, ಇವರು ಫಿಫ್ಟೀನ್ ಇಯರ್ಸಿಂದ ಬರೀ ಆನ್ಲೈನಲ್ಲೇ ಸೇಲ್ ಮಾಡ್ತಿದ್ದಾರೆ.
ಹಾ ಹಾ
ಲೈಕ್ ಮಿಂತ್ರಾ, ನೈಕಾ ಆ್ಯಂಡ್ ಇವ್ರದ್ದೇ ಆದಂಥ ವೆರಿ ಓನ್ ವೆಬ್ಸೈಟ್ ಇದೆ, ಗೃಹಮ್ ಡಾಟ್ ಇನ್ ಅಂತ.
ಹಾ ಹಾ ಹಾ
ಅವರು ಪರ್ ಡೇ ಫೋರ್ ಹಂಡ್ರೆಡ್ ಪೀಸ್ನ ಸೇಲ್ ಮಾಡ್ತಿದ್ದಾರೆ.
ಹೌದಾ?
ಹೌದು.
ಬನ್ನ. ಹೌದಾ? ಹಾಗಾದ್ರೆ ಏನೇನು ಕಲೆಕ್ಷನ್ ಇದೆ ಅಂತ ನೋಡೋಣ.
ಇದೆಲ್ಲ ಇವರು.
ಹೌದಾ?
ಅಷ್ಟೇ ಅಲ್ಲ, ಇವರು ಕಸ್ಟಮರ್ ಡಿಮ್ಯಾಂಡ್ಗೋಸ್ಕರ for the first time offline store ಕೂಡ ಓಪನ್ ಮಾಡಿದ್ದಾರೆ.
ಹಾ ಹೌದಾ?
ಹೌದು. ಇಷ್ಟೇ ಅಲ್ಲ, ಇನ್ನೂ ವೆರೈಟಿ ಇದೆ, ಬಾ ಬಾ ತೋರಿಸ್ತೀನಿ.
ಹೌದಾ, ಬಾ ನೋಡೋಣ. ಹಾಂ, ಕಟ್ ಮಾಡೋ.
ಯಾವ್ದಾದ್ರು ಒಂದು ನೋಡು.
ಹಾಂ, ಇದನ್ನೆಲ್ಲ ನೀವು ಎಲ್ಲಿಂದ ತರಿಸ್ತೀರಾ?
ಇದು ಸಿಜಿ ಕಲೆಕ್ಷನ್ಸ್ ಅಂತ ಕರಿತೀವಿ.
ಇರಿ, ಆಯ್ತಾ?
ಇದನ್ನು ಸಿಜಿ ಕಲೆಕ್ಷನ್ಸ್ ಅಂತ ಕರಿತೀವಿ. ಇದೆಲ್ಲ ನಾವು ಕಲ್ಕತ್ತಾಯಿಂದ ತರಿಸಿರೋದು ಮ್ಯಾಮ್.
ಓಕೆ.
ಇದು ಆಂಧ್ರದಿಂದ ತರಿಸಿರೋದು ಮ್ಯಾಮ್. ಇದೆಲ್ಲ ನೀವು ಕ್ವಾಲಿಟಿ ನೋಡಿ, ಎಷ್ಟು ಚೆನ್ನಾಗಿದೆ, ವೈಟ್ಲೆಸ್ಸಲ್ಲಿದೆ.
ಹಾಂ,
ಸ್ಟಾರ್ಟ್.
ಇದು ಬಾಂಬೆಯಿಂದ ತರಿಸಿರೋದು ಮ್ಯಾಮ್. ಇದನ್ನು ಅಷ್ಟೇ, ನೀವು ಕ್ವಾಲಿಟಿ ಚೆಕ್ ಮಾಡಿ.
ಸ್ಟಾರ್ಟ್.
ಇದು ಹೈದ್ರಾಬಾದಿಂದ ತರಿಸಿರೋದು ಮ್ಯಾಮ್.
ಸ್ಟಾರ್ಟ್.
ಇದು ಹೈದ್ರಾಬಾದಿಗಿಂತ ತರಿಸಿರೋದು ಮ್ಯಾಮ್.
ತುಂಬ ಚೆನ್ನಾಗಿದೆ ಕ್ವಾಲಿಟೀಸ್. ಸೂ ಇದು
ಸ್ಟಾರ್ಟ್.
ಮ್ಯಾಮ್, ಇದು ರಾಜಸ್ಥಾನದಿಂದ ತರಿಸಿರೋದು. ಇದೆಲ್ಲ original pearls ma'am, crystal pearls.
ಓ ಒರಿಜಿನಲ್ ಪ್ರ ಎಲ್ಲ ಒರಿಜಿನಲ್ ಪರ್ಲ್ಸ್ ಅಂತೆ.
Yeah ma'am.
ಆ್ಯಂಡ್ ಇದು
ಇದು ಬಾಂಬೆಯಿಂದ ತರಿಸಿರೋದು ಮ್ಯಾಮ್.
ಓಕೆ. ಹ್ಞೂ
ಇಷ್ಟು.
ಇಯರಿಂಗ್ಸ್ ಕಲೆಕ್ಷನ್ಸ್ ಕೂಡ ಇದೆಯಾ?
ಇಯರಿಂಗ್ಸ್ ಒಂದೇ ಅಲ್ಲ ಮ್ಯಾಮ್ ನಮ್ಮಲ್ಲಿ.
ಇಯರಿಂಗ್ಸ್ ಕಲೆಕ್ಷನ್ಸ್ ಇದೆಯಾ?
ಯಾ ಮ್ಯಾಮ್, ನಮ್ಮಲ್ಲಿ ಇಯರಿಂಗ್ಸ್ ಒಂದೇ ಅಲ್ಲ, ಎಲ್ಲ ಥರ ಕಲೆಕ್ಷನ್ಸು ನಿಮ್ಗೆ ಸಿಗುತ್ತೆ.
ಓಕೆ, ಬನ್ನಿ
ಹ್ಞೂ
ಬನ್ನಿ ನೋಡೋಣ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ಕಲೆಕ್ಷನ್ಸ್. ಇಷ್ಟೇ ಮಾತ್ರ ಅಲ್ಲ ನೋಡಿ, ಎಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಸಿಗುತ್ತೆ ಇಲ್ಲಿ.
ನಿನ್ನ ಫೇಸ್ ರಿಯಾಕ್ಷನ್ ನೀನೇ ಯಾಕೆ ಅದನ್ನು ನೋಡ್ತಾ ಇದೆಯಾ? ನೀನು ಸ್ಮೈಲ್ ಕೊಡು.
ನನ್ನ ತೋರಿಸ್ತಿದ್ಯಾ ನೀನು?
ಇರು.
ಇವರಲ್ಲಿ ಏರ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ.
ನನ್ನ ಜೊತೆ ನನ್ನ ತಮ್ಮನೂ ಕೂಡ ವೀಡಿಯೋದಲ್ಲಿ ಕರೆಸ್ಕೊಂಡಿದ್ದೀನಿ. ಸೊ ಒಬ್ಬಳೇ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಏನಂತಾರೆ, ಓಡಾಡಿ ಓಡಾಡಿ ಫುಲ್ಲು ಮೂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ತಲೆಯೆಲ್ಲ ಫುಲ್ ಸುತ್ತಾ ಇತ್ತು ನನಗೆ, ಮಾಡೋದಕ್ಕೆ ಮೂಡೇ ಇರಲಿಲ್ಲ. ತುಂಬ ಟೇಕ್ ತಗೋತಾ ಇದೆ ಅಂತ ಹೇಳಿ ನನ್ನ ತಮ್ಮನೂ ಕೂಡ ಜೊತೆಯಲ್ಲಿ ಆ್ಯಡ್ ಮಾಡಿಕೊಂಡು ವೀಡಿಯೋನ ಕಂಪ್ಲೀಟ್ ಮಾಡಿದ್ವಿ.
ಇದೆಲ್ಲ ರಿಯಲ್ ಬೀಡ್ಸು ಫ್ರಮ್ ಜೈಪುರಲ್ಲಿ ತರಿಸಿರೋದು ಇದನ್ನೆಲ್ಲ.
ಸೊ ಯಾವ ರೀತಿ ಇದೆ ಏನು ಅಂತ ಹೇಳಿ ನಾನು ಆಲ್ರೆಡಿ ಶಾರ್ಟ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ಬೋದು.
ಎಷ್ಟು ಚೆನ್ನಾಗಿದೆ ಅಲ್ವಾ? ಅಷ್ಟೇ ಅಲ್ಲ, ಡೈಲಿ ವೇರ್ಸ್ ಚೈನ್ ಕೂಡ ಸಿಗುತ್ತೆ, starting from three hundred rupees.
ಇಷ್ಟು.
Gold ಫಿನಿಶಲ್ಲಿ ಬ್ಯಾಂಗಲ್ಸು ಎಷ್ಟೆಲ್ಲ ವೆರೈಟೀಸ್ ಆಫ್ ಕಲೆಕ್ಷನ್ ಸಿಗುತ್ತೆ ನೀವು ನೋಡ್ಬೋದು. ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಹಬ್ಬ ಬಂದೇ ಬಿಡ್ತು, ಬೇಗ ಬೇಗ ಬಂದು ಶಾಪ್ ಮಾಡಿ ಅಟ್ ಗೃಹಂ ಜ್ಯುವೆಲರ್ಸ್. ಇವ್ರ ಶಾಪ್ ಬಂದು ಮಲ್ಲೇಶ್ವರಂ ಸೆವೆಂತ್ ಕ್ರಾಸ್ ನಿ ಸೆವೆಂತ್ ಕ್ರಾಸ್ ಆಯ್ತಲ್ಲ ಇರೋ near by two coffee.
Thank you for shopping with us.
Thanks for the best product, ma'am. Will surely visit again.
Thank you.
Yeah, thank you.
Thank you. ನಾನಂತೂ ನನಗಿಷ್ಟವಾಗಿರೋ ಪ್ರಾಡಕ್ಟ್ನ ಸಾರಿ ನನಗಿಷ್ಟವಾಗಿರೋ ಜ್ಯುವೆಲರ್ಸ್ನ ಪರ್ಚೇಸ್ ಮಾಡಾಯಿತು. ಇನ್ನೇನಕ್ಕೆ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ಬಂದು ಶಾಪ್ ಮಾಡಿ.
ಸೊ ಈ ವ್ಲಾಗಲ್ಲಿ ನಾನು ಹೊರ್ಗಡೆ ಬಂದು shoot ಯಾವ ರೀತಿ ಇರುತ್ತೆ ಏನು ಅಂತ ಹೇಳಿ ನಾನು ಶೇರ್ ಮಾಡ್ತಿರೋದ್ರಿಂದ ಇದನ್ನು ಕೂಡ ಜ್ಯುವೆಲರಿ ಶಾಪ್ದೇನೆ. ಸೊ ಇದೊಂದು ಪ್ರಮೋಷನ್ ಇತ್ತು ಅಂತ ಹೇಳಿ ಬ್ಯಾಂಗ್ಳೂರು ಮಲ್ಲೇಶ್ವರಮಿಗೆ ಬಂದಿದ್ದೆ. ಇದು ಫಸ್ಟ್ ಬಂದಿದ್ದಿದ್ದು. ಅದಾದಮೇಲೆ ನಾನು ಫಸ್ಟ್ ವೀಡಿಯೋದಲ್ಲಿ ಏನು ತೋರಿಸ್ದೆ ಅದು ಇನ್ನೊಂದು ವಾರ ಬಿಟ್ಕೊಂಡು ಬಂದಿದ್ದದ್ದು. ಸೊ ಹಾಗಾಗಿ ಎಲ್ಲನೂ ಮರ್ಜ್ ಮಾಡ್ತಾಯಿದ್ದೀನಿ ಒಂದೇ ವೀಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಹೇಳಿ. ಆ್ಯಂಡ್ ಇದನ್ನು ಕೂಡ ಅಷ್ಟೇ, ಜುವೆಲ್ ಯಾವ ರೀತಿ ಪ್ರಮೋಷನ್ ಇರುತ್ತೆ ಅದೇ ರೀತಿಯೇ ನಾನು ರೆಡಿಯಾಗಿ ಹೋಗಬೇಕು, ಅಷ್ಟೇ ಎಫರ್ಟ್ ಇರಬೇಕು ಅಂತ ಹೇಳಿ ನಾನು ಈ ರೀತಿ ಎಲ್ಲ ಪ್ರಯತ್ನ ಮಾಡ್ತಾ ಇರ್ತೀನಿ. ಅಲ್ಲಿರೋ ಓನರ್ಸ್ ಎಲ್ಲ ಹೇಳ್ತಾರೆ, ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ನೀವು ವೀಡಿಯೋ ಎಲ್ಲ ಮಾಡಿಕೊಡ್ತೀರಾ, ಸ್ಯಾರಿ ಎಲ್ಲ ವೇರ್ ಮಾಡ್ಕೊಂಡು ಬಂದು ಫುಲ್ ಟ್ರೆಡಿಷ್ನಲ್ಲಾಗಿ shoot ಎಲ್ಲ ಮುಗಿಸ್ಕೊಡ್ತೀರಾ ಅಂತ ಹೇಳಿ ತುಂಬ ಚೆನ್ನಾಗಿ ಹೇಳಿದಾಗ ಅದಕ್ಕಿಂತ ಬೇರೆ ಇನ್ನೇನು ಬೇಕು ಹೇಳಿ ಅಲ್ವಾ. ಸೊ ನಂಗೆ ತುಂಬಾ ತೃಪ್ತಿ ಆಗುತ್ತೆ ಆ ರೀತಿ ಮಾತು ಕೇಳಿದಾಗ. ಅದಾದಮೇಲೆ ನೆಕ್ಸ್ಟು ನಾನು ರೀಸೆಂಟಾಗಿ ಪೂರ್ವಿಕಾದು ಒಂದು ಪ್ರಮೋಷನ್ ಕೂಡ ಮಾಡಿಕೊಟ್ಟಿದ್ದೆ. ಸೊ ಅದನ್ನು ಕೂಡ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನನಗೆ ಮಹಿನೇ shoot ಮಾಡಿಕೊಟ್ಟಿದ್ದು. ರಾತ್ರಿ shoot ಮಾಡಿದ್ದು ಇದನ್ನು ಎಂಟು ಗಂಟೆಲಿ, ರಾತ್ರಿ ಎಂಟು ಗಂಟೆಲಿ shoot ಮಾಡಿರೋದ್ರಿಂದ ಮಹಿ ಆಫೀಸ್ ಮುಗಿಸ್ಕೊಂಡು ಬಂದು ನನಗೆ ಈ ಈ ಒಂದು ವಿಡಿಯೋನ ಮಾಡಿಕೊಟ್ಟಿದ್ದು. ಸೊ ಮಹಿ ಇದರಲ್ಲೆಲ್ಲ ತುಂಬಾ ನನಗೆ ಹೆಲ್ಪ್ ಮಾಡ್ತಾರೆ. ಹಸ್ಬೆಂಡ್ ಅಂತ ಹೇಳಿದ್ರೆ ಏನಾದರೂ ಒಂದು ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಬೇಕಾಗತ್ತೆ.
ಆ್ಯಂಡ್ ಇದು ಕೆಲವೊಂದು ಮನೇಲೇ ನನಗೆ ಪ್ರಮೋಷನ್ಸ್ ಎಲ್ಲ ಇರುತ್ತೆ, ಕೊಲಾಬ್ರೇಷನ್ಸ್, ಸೀರೆ ಕಳಿಸೋದಾಗಿರ್ಬೋದು ಅಥವಾ ಈ ಡ್ರೆಸ್ಸಸ್ಸು ಅವ್ರಿಗೇನೇನು ಇರುತ್ತೆ ಅದನ್ನು ನಮಗೆ ಸೆಂಡ್ ಮಾಡ್ತಾರೆ. ಸೊ ಅದನ್ನು ನಾವು ಸ್ಯಾರಿ ಬ್ಲೌಸ್ ಏನಿರುತ್ತೆ ಅದನ್ನು ನಾವೇ ಸ್ಟಿಚ್ ಮಾಡಿಸ್ಕೊಳ್ತೀವಿ. ಸೊ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡು ಅದಕ್ಕೆ ಅವರು ಯಾವ ದಿನ ಕೇಳ್ತಾರೆ ಆ ದಿನ ನಾವು ವೀಡಿಯೋಸ್ ಎಲ್ಲ ಮಾಡಿ ಅದನ್ನು ಎಡಿಟ್ ಕೂಡ ಮಾಡಿ ಅವ್ರಿಗೆ ಸೆಂಡ್ ಮಾಡಬೇಕಾಗತ್ತೆ. ನಾವು ಒಂದು ವೀಡಿಯೋಗೆ ತುಂಬಾ ಟೈಮ್ ತೊಗೊಂಡು ಅದಕ್ಕೆ ಇದೇ ರೀತಿಯೇ ರೆಡಿ ಆಗಬೇಕು, ಹೀಗೆ ಬರಬೇಕು, ಈ ಸಾಂಗ್ನೇ ತೊಗೋಬೇಕು ಆ್ಯಂಡ್ ಎಡಿಟ್ ಕೂಡ ಅಷ್ಟೇ ಇದೇ ರೀತಿಯೇ ಮಾಡಬೇಕು ಅಂತ ಹೇಳಿ ತುಂಬ ಟೈಮ್ ತೊಗೊಂಡು ನಾವು ಮಾಡ್ತೀವಿ. ಬಟ್ ಆದರೆ ನಿಮಗೆ ನಾವು ಫಿಫ್ಟೀನ್ ಸೆಕೆಂಡ್ಸ್ ಆಗಿರ್ಬೋದು, ತರ್ಟಿ ಸೆಕೆಂಡ್ಸ್ ಆಗಿರ್ಬೋದು ಈ ರೀತಿ ವೀಡಿಯೋನ ಮಾಡಿ ಹಾಕ್ತೀವಿ. ಸೊ ಹಾಗಾಗಿ ನಿಮ್ಗೆ ಏನು ಅನಿಸುತ್ತೆ, ಓ ಇದೇನು ಕಷ್ಟ ಇರೋದಿಲ್ಲ ಅಂತ ನೀವು ಅಂದ್ಕೊಳ್ತೀರ. ಬಟ್ ಆದರೆ ತುಂಬಾ ರಿಸ್ಕಿ, ತುಂಬ ಕಷ್ಟ. ಬಟ್ ಕಷ್ಟದಲ್ಲೂ ತುಂಬ ಖುಷಿ ಆಗುತ್ತೆ. ಕೆಲವೊಂದು ಪ್ರಾಡಕ್ಟ್ನ ಮನೆಗೆ ಕೂಡ ಸೆಂಡ್ ಮಾಡಿಕೊಡ್ತಾರೆ ಪ್ರಮೋಷನ್ಗೆ ಅಂತ ಹೇಳಿ. ಸೊ ನನ್ನ ಜೊತೆ ನಾನು ಮಹಿನೂ ಕೂಡ ಕೂಡಿಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿನ್ನೆ ನನಗೆ ರೀಸೆಂಟಾಗಿ ಈ ಒಂದು ಪ್ರಾಡಕ್ಟ್ ಕೂಡ ಬಂದಿತ್ತು, ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು ಅಂತ ಹೇಳಿ. ಸೊ ಇದನ್ನು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಹಾಗೆ ಈ ವಿಡಿಯೋ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿ ಈ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡಲಿ ಅಂತ ಹೇಳಿ. ಸೊ ಇದಾಗಿರುತ್ತೆ. ಆ್ಯಂಡ್ shoot ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಡೇ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ,
ನಿತಿನ್, ಲಿಶಾನ್, ಏಯ್ ಹಾಯ್ ಮಾಡು,
ಹಾಯ್ ಮಾಡು, ಹಾಯ್ ಮಾಡಬೇಕು.
ಹಾಯ್.
Dry fruits.
ಬೆಂಗಳೂರಿಗೆ ಶೂಟ್ಗೆ ಅಂತ ಹೋದರೆ ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಡುತ್ತೆ ರಾತ್ರಿ ಟೈಮು. ಸೊ ಅವಾಗ ನಾನು ಊಟ ಎಲ್ಲ ಹೊರಗಡೆನೇ ಮಾಡ್ಕೊಳ್ತೀನಿ. ಆ್ಯಂಡ್ ಊಟದ ವಿಚಾರ ಹೇಳೋದಾದರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಮೂರು ಟೈಮೂ ನಾನು ಹೊರಗಡೆನೇ ತಿನ್ನಬೇಕಾಗತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಸೊ ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಮನೆಗೆ ಬಂದು ನಾನು ಏನೂ ಮಾಡೋದಕ್ಕಾಗೋದಿಲ್ಲ. ನಮಗೆ ಫ್ರೀ ಇದ್ದಾಗ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದಾಗ ಮಹಿ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರಬೇಕು. ಸೊ ಅವಾಗ ನಾನು ಅದು ನೈಟ್ ಟೈಮೇನೆ ಶಾಪಿಂಗ್ ಮಾಡ್ತೀವಿ ಆಲ್ಮೋಸ್ಟು. ಡೇ ಟೈಮು ಜಾಸ್ತಿ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋಗೋದಿಲ್ಲ ನಾನು. ಯಾಕಂದರೆ ಇಬ್ಬರೂ ಫ್ರೀ ಇರಬೇಕು. ಇಬ್ಬರು ಫ್ರೀ ಇದ್ದರೆ ಆರಾಮಾಗಿ ನೆಮ್ಮದಿಯಾಗಿ ಏನಂತಾರೆ ಶಾಪ್ ಮಾಡ್ಬೋದು ಏನಾದರೂ ಅಂತ ಹೇಳಿ. ಸೊ ನೆಕ್ಸ್ಟು ನನಗೆ ಫ್ರಿಜ್ ಟೂರ್ ಮಾಡಿ ಅಂತ ಹೇಳಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ಸೊ ಆದಷ್ಟು ಬೇಗ ಅದ್ರ ವೀಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.